ಇಂದು ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಗೊಡಚಿಮನ್ನಿನಮಲ್ಕಿ ಗ್ರಾಮದಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ಸೇವೆ ಸಲ್ಲಿಸಿ ತಮ್ಮ ನಿವೃತ್ತಿ ಜೀವನದ ನಂತರದಲ್ಲಿಯೂ ಕೂಡ ಇಂಥ ಕೆಲಸವನ್ನು ಮಾಡುತ್ತಿರುವ ಶ್ರೀ ಮೊಹಮ್ಮದ್ ಶರೀಫ್ ಮುಕ್ತುಸಾಬ್ ಪಾಟೀಲ್ ರವರು ದೇಶದ ಯುವಕರಿಗೆ ಮಾದರಿಯಾಗಿದ್ದಾರೆ. ಕೇಂದ್ರ ಸರ್ಕಾರದ N L M ಯೋಜನೆ ಅಡಿಯಲ್ಲಿ ಸುಸಜ್ಜಿತವಾದ ಶೆಡ್ ನಿರ್ಮಿಸಿ ಐನೂರು ಆಡುಗಳನ್ನು ಸಾಕಾಣಿಕೆ ಮಾಡಿ ಎಂಟು ಜನ ಯುವಕರಿಗೆ ಉದ್ಯೋಗವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಇನ್ನು ಹೆಚ್ಚು ತಂತ್ರಜ್ಞಾನವನ್ನು ಬಳಸಿಕೊಂಡು ಇನ್ನೂ ಹೆಚ್ಚು ಕೃಷಿ ಕಾರ್ಮಿಕರಿಗೆ ಉದ್ಯೋಗವನ್ನು ಕಲ್ಪಿಸಿಕೊಡುವುದು ಇವರ ಉದ್ದೇಶವಾಗಿದೆ. ಹಾಗೂ ಇವರು ಹತ್ತಿರ ಕರ್ನಾಟಕದ ಹಲವಾರು ಜಿಲ್ಲೆಗಳಿಂದ ಆಡು ಸಾಕಾಣಿಕೆ, ಕುರಿ ಸಾಕಾಣಿಕೆ ಹಾಗೂ ಕೋಳಿ ಸಾಕಾಣಿಕೆ ಬಗ್ಗೆ ಮಾಹಿತಿ ಪಡೆದುಕೊಳ್ಳಲು ಬಂದಿರುವ ಕೃಷಿ ಆಸಕ್ತ ಯುವಕರಿಗೆ ಬಂದಂಥ ಎಲ್ಲರಿಗೂ ತಮ್ಮ ಅನುಭವವನ್ನು ಹಂಚಿಕೊಂಡು ಸಂಪೂರ್ಣ ಮಾಹಿತಿಯನ್ನು ನೀಡಿ ಯುವಕರಿಗೆ ಪ್ರೋತ್ಸಾಹಿಸುತ್ತಿರುವುದು ವಿಶೇಷವಾಗಿದೆ. ವರದಿ news forty three India, Gokak.
ಅವ್ರು ನಿಮಗೆ ಲೋನ್ ಕೊಡ್ತೇನೆ ಅಂತೇಳಿ ಹೇಳಬೇಕು. ಅವರ ಒಂದು ಮ್ಯಾಂಡೇಟ್ ಲೆಟ್ರ್ ಕೊಡ್ತಾರೆ. ಆ ಮ್ಯಾಂಡೇಟ್ ಕೊಟ್ಟು ತೋರಿಸ್ತೇನೆ ನಾನು ನಿಮಗೆ. ಮ್ಯಾಂಡೇಟ್ ಲೆಟ್ರ್ ತೋರ್ಸಲ್ಲ, ಹಾರ್ಡ್ ಕಾಪಿನ ಅಥವಾ ಸಾಫ್ಟ್ ಅಥವಾ ಮ್ಯಾಂಡೇಟ್.
ಅಲ್ಲ, ತೋರ್ಸರ್ ತೋರ್ಸ. ಹಾಂ, ತೋರ್ಸರ್.
ಅವರು ಮ್ಯಾಂಡೇಟ್ ಲೆಟ್ರ್ ಕೊಟ್ಟರೆ ಅವಾಗ ಏನು ಮಾಡ್ತಾರೆ, ಇವರು ಮೂವ್ ಮಾಡ್ತಾರೆ ಬೇರೆ ಡಿಪಾರ್ಟ್ಮೆಂಟ್. ಕನಿಷ್ಠ ಒಂದು ಮೂವತ್ತು ನಲ್ವತ್ತು ಡಾಕ್ಯುಮೆಂಟ್ ಬರ್ತಾರೆ ಸರ್. ಇದ್ರ ಉತ್ತಾರ, ಆಮೇಲೆ
ಬಟ್ ಸಿಂಗಲ್ ಉತ್ತಾರ ಬೇಕು ಬೇಕಾ ಅಂದ್ರ ಐದು ಎಕರೆನು.
ಈಗ ಐದು ಎಕರೆ ಒಬ್ಬನ ಹೆಸರಲ್ಲೇ ಇಲ್ಲ ಅಂದ್ರೆ ಹೆಂಗೆ?
ಈಗ ಅದು ಕರೆಕ್ಟ್ ಐತೆ ನೋಡೋಣ. ನಂದು ಎರಡೂವರೆ ಎಕರೆ ಐತಿ, ನಮ್ಮ ಮನೆಯವ್ರದ್ದು ಎರಡು ಎರಡು ಎಕರೆ ಐತಿ. ನಮ್ದು ಒಂದ, ನಮ್ಮ ಮಿಸ್ಸಸ್ ಐತಿಲ್ಲ, ಅದು ಒಂದು ಆಕೈತಿ.
ಹಾಂ
ಬೇರೆಯವ್ರದ್ದು ನಡೀತಲ್ಲ ಮತ್ತೆ ಅವರು ಇದನ್ನು ಮಾಡಿಕೊಡ್ಬೇಕು, ಏನೋ ಅಂಡರ್ಟೇಕಿಂಗ್ ಕೊಡ್ಬೇಕು, ಅವ್ರದ್ದು ತಗೋಬೇಕು.
ಹಾಂ, ಇದು ಪವರ್ ಆಫ್ ಅಟಾರ್ನಿ ಮಾಡಿಕೊಡೋದು.
ಪವರ್ ಆಫ್ ಇಲ್ಲ, ಅಪ್ಲಿಕೇಶನಾಗ ಜಾಯಿಂಟ್ ಹಾಕ್ಬೇಕು ನಾವು.
ಓಕೆ ಓಕೆ
ನಮ್ಮ ಮಿಸ್ಸಸ್ ಇದ್ದರೆ ಜಾಯಿಂಟ್ ಹಾಕ್ಬೋದು, ಮಗ ಇದ್ದರೆ ಜಾಯಿಂಟ್ ಹಾಕ್ಬೋದು, ಬೇರೆಯವ್ರು ಇದ್ದರೆ ಹಾಕಕ್ಕೆ. ಇದು ಅದು ಡಾಕ್ಯುಮೆಂಟೇಷನ್ ಏನೈತೆ ಸ್ವಲ್ಪ ತಲೆ ಕೆಡಿಸ್ತಾರೆ.
ಅದಾರ ಈಕೆ.
ಯಾರು ಕಳಿಸ್ತಾರೆ ಅಂದರೆ ಡಿಪಾರ್ಟ್ಮೆಂಟ್ ಯಾರು ಕಳಿಸೋದಿಲ್ಲ ರೀ, ಬ್ಯಾಂಕ್ ಅದು. ಪ್ಲಸ್ ಇದಕ್ಕೆ ಇದು ತಗೋಬೇಕು, ನೋಟ್ರಿ, ಸಾರಿ, ಲೀಗಲ್ ಒಪಿನಿಯನ್ ಅದು.
ಲೀಗಲ್. ಸರ ನಮಸ್ತೆ.
ನಮಸ್ತೆ.
ಆ, ಈ N L M ಸ್ಕೀಮ್ನಲ್ಲಿ ತಾವು ಇದ್ರ ಪ್ರಾಜೆಕ್ಟ್ ಕೊಟ್ಟಾಗ ಹೆಂಗೆ ತೊಗೊಂಡ್ರಿ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಆಯ್ತು. ಇದು N L M scheme, ಇದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಸರ್ ಇದು.
ಹೆಸರು?
ನಾವು ನನ್ನ ಹೆಸರು ಮೊಹಮ್ಮದ್ ಶರೀಫ್ ಮಕ್ತುಮ್ ಸಾಬ್ ಪಾಟೀಲ್ ಅಂತೇಳಿ. ನಾನು retired assistant executive engineer, Karnataka power corporation, Karnataka ವಿದ್ಯುತ್ ನಿಗಮ ನಿಯಮಿತ. ನಾನು ರಿಟೈರ್ಮೆಂಟ್ ಆದ್ಮೇಲೆ ತೊಗೊಂಡ್ಮೇಲೆ ಇಲ್ಲಿ ನಾನು ಇನ್ವೆಸ್ಟ್ ಮಾಡಿ ಇದೊಂದು ಎನ್ ಎಲ್ ಎಮ್ ಸ್ಕೀಮ್ನಾಗ ಏನೋ ಒಂದು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಹಾಕಿದ್ದೀನಿ ಸರ್. ಈ ಒಂದು ಕೋಟಿ ರೂಪಾಯಿದಾಗ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಇದೆ, ಐವತ್ತು ಲಕ್ಷ ರೂಪಾಯಿ ಸಬ್ಸಿಡಿ. ಇದು ಎಲ್ಲ ಟೋಟಲ್ ಏನು ಸರ ಡಾಕ್ಯುಮೆಂಟೇಷನ್ ಹೊಲ ನಮ್ಮ ಹೆಸರಲ್ಲಿ ಇರಬೇಕು. ನಮ್ಮ ಹೆಸರಲ್ಲಿ ಹೊಲ ತೊಗೊಂಡ್ಮೇಲೆ ಇದರ ಡಾಕ್ಯುಮೆಂಟೇಷನು ಬ್ಯಾಂಕ್ ಥ್ರೂ ಅಪ್ಲೈ ಮಾಡೋ ಪ್ರೊಸೀಜರ್ ಇರುತ್ತೆ. ಎಲ್ಲ ಆನ್ಲೈನ್ ಇರ್ತದೆ ಸರ್. ಇದು ಯಾವುದೂ ಹಾರ್ಡ್ ಕಾಪೀಸ್ ಕೊಡೋಂಗಿಲ್ಲ ಅವರಲ್ಲಿ. ಆನ್ಲೈನ್ ಇದನ್ನು ನಾವು ಕಳಿಸಿದ ಮೇಲೆ ಸ್ಟೇಟ್ ಗೌರ್ಮೆಂಟಿಂದ ಅಪ್ರೂವ್ ಆದಮೇಲೆ ಸೆಂಟ್ರಲ್ ಗೌರ್ಮೆಂಟಿಗೆ ಹೋಗುತ್ತೆ ಸರ್. ಸೆಂಟ್ರಲ್ ಗೌರ್ಮೆಂಟಿಂದ ಏನಾಗುತ್ತೆ, ಅವಾಗ ಸ್ಟೆಪ್ ಬೈ ಸ್ಟೆಪ್ ರಿಲೀಸ್ ಆಗ್ಕೋತ ಬರ್ತದೆ.
ಓಕೆ, ನೀವು ಈ ಶೆಡ್ಗೆ ಅಂದಾಜು ಈ ಶೆಡ್ ನಿಮಗೆ ಈ ಸ- ಇದನ್ನೇ ಎನ್ ಎಲ್ ಎಂ ಸ್ಕೀಮ್ನಲ್ಲಿ ತಗೊಂಡು ನೀವು ಗೌರ್ಮೆಂಟ್ ನೌಕರಿಯಲ್ಲಿ ಇದ್ಕೊಂಡು ಇದನ್ನೇ ಮಾಡ್ಬೇಕಂತ ತಮ್ಮ ಆಸಕ್ತಿ ಹೇಗೆ ಬಂತು?
ಇಲ್ಲ, ಮುಂಚಿಂದ ಸಣ್ಣವರ್ತಂದ ಏನಿತ್ತಲ್ಲ, ಇದೊಂದು ಇದ್ರಾಗ ಒಂದು ನಾ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸಣ್ಣವರ್ತಾಗ ನಾ ಆಡಾಕತ್ತೇನೆ, ಊರಾಗ ಹಳ್ಳ್ಯಾಗ ಎಮ್ಮೆ ಕಾಯ್ದೇನೆ, ಆಡಾಕಾಯ್ದೇನೆ. ಹೀಗಾಗಿ ಅದ್ರಾಗ ಒಂದು ಇತ್ತು, ಅವು ಮರಿಗಳು ಮಾಡೋಣ ಅಂತೇಳಿ ಮಾಡಿದ್ವಿ. ಈ ಸ್ಕೀಮ್ನಾಗ ಒಂದು ಆಡ ಏನದಲ್ಲ, ಆರು ತಿಂಗಳಾದ್ಮೇಲೆ ಎರಡು ಆಡ ಎರಡು ಮರಿ ಹಿಡಿತದೆ. ಈಗ ಇನ್ನೂ ಈ ಮೂರು ಮೂರು ಮರಿ ಹಿಡಿಯುವ ಅದಾವೆ ಅವು. ಸರಿಯಾಗಿ ಅದಕ್ಕೆ ಫುಡ್ ಕೊಟ್ಟರೆ ಮೂರು ಮರಿ ವರ್ಷಕ್ಕೆ ನಮ್ಗೆ ದೀಡ್ ವರ್ಷದಾಗ ಏನಿಲ್ಲ ಅಂದರು ನಾಲ್ಕರಿಂದ ಆರು ಮರಿ ಬರ್ತಾವೆ. ಅದ್ರ ಕೆಲವೊಂದು ಸಾಯ್ತಾವೆ, ಕೆಲವೊಂದು ಉಳಿತಾವೆ. ಅಷ್ಟೇ. ಏನಂದರೆ ನಾವು ಸ್ಟಾರ್ಟಿಂಗ್ನಾಗ ಐದು, ಹತ್ತು, ಹದಿನೈದು ಒಮ್ಮೆಗ್ಲೇ ದೊಡ್ಡದು ಮಾಡಿದ್ರೆ ಮನುಷ್ಯ ಸಕ್ಸಸ್ ಆಗೋದಿಲ್ಲ. ಯಾರೋ ಮಾಡೋರಿದ್ರು ಹತ್ತು, ಹದಿನೈದು, ಇಪ್ಪತ್ತರಿಂದ ಮಾಡ್ಕೊಂಡು ಒಂದು ಐದಾರು ತಿಂಗಳು, ಒಂದು ವರ್ಷ ಎಕ್ಸ್ಪೀರಿಯನ್ಸ್ ಆದ್ಮೇಲೆ ಅಂದ್ರೆ ಅದಕ್ಕೆ ಯಾರು ರೋಗ ಬರ್ತೈತಿ, ಅದಕ್ಕೆ ಹೆಂಗೆ ಫೀಡಿಂಗ್ ಮಾಡಬೇಕು, ಅದೆಲ್ಲ ನೋಡ್ಕೊಂಡು ಮಾಡ್ಬೇಕು. ಈಗ ನಾವು ಮಾಡಿದ ಮೇಲೆ ಏನದಲ್ಲ, ಆ್ಯಕ್ಚುಲಿ ನಮ್ಮ state government staff deputy director ಆಯ್ತು, ನಮ್ಮ ರಾಜು ಕೊಳೆ ಸಾಹೇಬ್ ಆಯ್ತು, ಇಲ್ಲೇ ಮೋಹನ್ ಕಾಮತ್ ಅಸಿಸ್ಟೆಂಟ್ ಡೈರೆಕ್ಟರ್ ಆಯ್ತು, ಲೋಕಲ್ ಡಾಕ್ಟರ್ ಪ್ರವೀಣ್ ಒಡೆಯರ್ ಅಂತ, ಇವರೆಲ್ಲ ಏನಂತಾರಲ್ಲ ಸರ್, ಭಾಳ ಎನ್ಕರೇಜ್ ಮಾಡ್ತಾರೆ. ಯಾವುದೋ ಕರೆದ್ರೆ ಪಟ್ರನ್ ಬರ್ತಾರೆ, ಯಾವುದಕ್ಕಾದ್ರೂ ಏನಾದರೂ ಹೆಲ್ಪ್ ಮಾಡ್ತಾರೆ, ಹಿಂಗೆ ಹೆಲ್ಪ್ ಮಾಡ್ತಾರೆ, ಅಸಿಸ್ಟ್ ಮಾಡ್ತಾರೆ ನಮ್ಗೆ ಹೆಂಗೆ ಮಾಡಿರಿ ಅಂತಕ್ಕಂಥದ್ದು. ಸೊ ಸ್ಟೇಟ್ ಗೌರ್ಮೆಂಟಿಂದ ಏನದಲ್ಲ ಭಾಳ ಎನ್ಕರೇಜ್ಮೆಂಟ್ ಅದ ಸರ್ ಇದಕ್ಕೆ. ಆ್ಯಕ್ಚುಲಿ ಆಲ್ಟರ್ನೇಟಿವ್ ಆಗಿ ಯಾವುದು ಫುಡ್ ಸಿಗೋದು, ಈಗ ಬೀಫ್ಸ್ ಬದಲಿ ಆಲ್ಟರ್ನೇಟಿವ್ ಆಗಿ ಇದನ್ನು ಎನ್ಕರೇಜ್ ಮಾಡತ್ತಾರೆ.
ನಿಮಗೆ ಧನ್ಯವಾದಗಳು. ನ್ಯೂಸ್ ಫೋರ್ಟೀನ್ ಇಂಡಿಯಾಕ್ಕೆ ವರದಿ ಕೊಟ್ಟದಕ್ಕೆ ತುಂಬ.